ಅಯ್ಯೋ, ಟೈಮೇ ಆಗೋಗೈತೆ. ಈ ಚಳಿಗೆ ಅದಕ್ಕೆ ಎದ್ದೇಳಕ್ಕೆ ಆಗಲ್ವಲ್ಲ ಬೆಳಗ್ಗೆ ಟೈಮು. ಪಾಪ ಪ್ರೇಮ ಯಾಕೋ ಸಿಕ್ಕಾಬಟ್ಟೆ ತಲೆ ಕೆಡ್ಸ್ಕೊಬಿಟ್ಟವಳೆ. ಪ್ರೀತಿ ಬಗ್ಗೆ ಯೋಚನೆ ಮಾಡ್ತಾವಳೋ ಏನೋ. ಪಾಪ ಎಲ್ಲರ ಬಗ್ಗೆನೂ ತಲೆ ಕೆಡ್ಸ್ಕೊತಾಳೆ. ಛೇ, ಏನು ಮಾಡೋದು? ಯಪ್ಪ, ಕಸ ಗುಡ್ಸಾಯ್ತು, ನೀರು ಹಾಕ್ಬಿಟ್ಟು ರಂಗೋಲಿ ಹಾಕ್ಬಿಡ್ಬೇಕು ಜಲ್ದಿ ಜಲ್ದಿ. ರಂಗೋಲಿ ಹಾಕ್ಬಿಡ್ಬೇಕಣಪ್ಪ. ರಂಗೋಲಿ ಏನೋ ಹಾಕಾಯ್ತು. ನಮ್ಮ ಪ್ರೇಮ ಯಾಕೋ ಇಷ್ಟೊತ್ತಾದ್ರೂ ಎದ್ದಿಲ್ವಲ್ಲ? ಹಾಂ, ಹುಷಾರಾಗಿದ್ದಾಳೋ ಏನೋ. ಓ ಅಕ್ಕ, ಕೆಲಸ ಎಲ್ಲ ಮುಗಿಸೇ ಬಿಟ್ಟಿದ್ಯಾ? ಏನು ಕೆಲಸ ಪ್ರೇಮ, ಅದೇ ಮಾಮೂಲಿ ಕಸ ಗುಡಿಸ್ಬಿಟ್ಟು ರಂಗೋಲಿ ನೀರು ಹಾಕ್ಬಿಟ್ಟು ರಂಗೋಲಿ ಬಿಟ್ಟಿದ್ದೀನಿ ಅಷ್ಟೇ. ನಾನು ಈಗ ಹೊಸಿ ಹೊತ್ತಲ್ಲೇ ಇದ್ದೆ. ಹುಷಾರಾಗಿದ್ಯಾ? ತಲೆನೋವು ಅಂತಿದ್ದಲ್ಲ ನಿನ್ನೆ? ಹ್ಞೂ ಅಕ್ಕ, ಪರವಾಗಿಲ್ಲ. ಯಾಕೆ ಪ್ರೇಮ, ಯಾಕೆ ಏನು ಯೋಚನೆ ಮಾಡ್ತಾ ಇದೀಯ? ಯಾಕೆ ಒಂಥರ ಇದೆಯಲ್ಲ? ಯೋಚನೆ ಅಂತ ಏನೂ ಇಲ್ಲ ಅಕ್ಕ, ಸುಮ್ಮನೆ ಪ್ರೀತಿ ಬಗ್ಗೆ ಒಂದು ಸ್ವಲ್ಪ ಯೋಚನೆ ಮಾಡ್ತಿದ್ದೀನಿ ಅಷ್ಟೇ. ಅಯ್ಯೋ, ನೀನು ಅಷ್ಟೊಂದು ತಲೆ ಕೆಡ್ಸ್ಕೊಬೇಡ ಬಿಡು, ಸರಿ ಹೋಯ್ತಾಳೆ. ಹೌದಕ್ಕ, ನಂಗೆ ಅವಳ ಮೇಲೆ ನಂಬಿಕೆ ಇದೆ, ಅವಳು ಸರಿ ಹೋಗ್ತಾಳೆ. ಆದರೆ ಆ ಹುಡುಗ, ಅವನ ಮೇಲೆ ನಂಗೆ ನಂಬಿಕೆ ಇಲ್ಲ ಅಕ್ಕ. ಅವ್ನು ನೋಡಿದ್ರೆ ಗೊತ್ತಾಗುತ್ತೆ ಅವ್ನು ಸರಿ ಇಲ್ಲ, ಅವ್ನ ಕ್ಯಾರೆಕ್ಟ್ರು ಸರಿ ಇಲ್ಲ ಅಂತ. ಏನು ಮಾಡೋದು? ಆ ಥರ ಇವಳು ಡೈರೆಕ್ಟಾಗಿ ಹೇಳೋಕ್ಕೂ ಆಗಲ್ಲ. ಏನು ಮಾಡೋದೋ ಗೊತ್ತಾಗ್ತಿಲ್ಲ. ಇವಳೇನೋ ಅವ್ನ ಸಾಹಸ ಬೇಡ, ಚೆನ್ನಾಗಿ ಓದೋಣ ಅಂತ ಅಂದ್ಕೊಂಡ್ರು ಅವ್ನು ಬಿಡಬೇಕಲ್ಲ, ಅದೇ ಯೋಚನೆ ಮಾಡ್ತಿದ್ದೀನಿ. ಅದು ಸರಿನೇ. ನಾವೇನಾದರೂ ಹೋಗಿ ಮಾತಾಡಿದ್ರೆ ಪ್ರೇಮ? ಇಲ್ಲಕ್ಕ, ಅದು ಸರಿ ಹೋಗಲ್ಲ, ಅದು ಬೇರೆ ಥರ ಆಗ್ಬಿಡುತ್ತೆ, ಹಂಗೆ ಮಾಡೋಕ್ಕಾಗಲ್ಲ. ಹೌದಾ, ಸರಿ ಆಯ್ತು, ಕೂತಿರೋ ಒಂದು ನಿಮಿಷ, ಕಾಫಿ ಗಿಫಿ ಮಾಡ್ಕೊಬತ್ತೀನಿ. ಸರಿ ಅಕ್ಕ. ಅಕ್ಕ, ನಿನ್ನೆ ಪ್ರೀತಿ ಪ್ರೇಮ್ ಎಷ್ಟೊತ್ತಿಗೆ ಬಂದ್ಲು ಕಾಲೇಜಿಂದ? ಪ್ರೀತಿ ಕರೆಕ್ಟ್ ಟೈಮ್ಗೆ ಬಂದ್ಲು, 4:30 4:45ಗೆಲ್ಲ ಬಂದ್ಬಿಟ್ಟಿದ್ಲು. ಕಾಫಿ ಮೈಸ್ಕೊಂಡು ಕುಡಿದ್ಲು, ತಲೆನೋಯ್ತೈತೆ ಅಂತ. ಆಮೇಲೆ ನಿನ್ನ ಕೇಳಿದ್ಲು, ಅವಳು ಯಾಕೋ ತಲೆನೋವು ಅಂತ ಮನ್ಗೊಳೆ ಕಣವ ಅಂದೆ. ಸರಿ ಅಕ್ಕ, ರೂಮಲ್ಲಿ ಇರ್ತೀನಿ ಅಂದ್ಬಿಟ್ಟು ಹೋದ್ಲು. ರಾತ್ರಿ ಬಂದು ಊಟ ಮಾಡ್ಕೊಂಡು ಹೋದ್ಲು ಅಷ್ಟೇ, ಏನು ಮಾತಾಡಿಲ್ಲ ಅವಳು ನಿನ್ನೆ. ಯಾಕೋ ಅವಳು ಸಪ್ಕಿದ್ಲು ನಿನ್ನೆ. ನಾನೇನು ಕೇಳಕ್ಕೆ ಹೋಗ್ಲಿಲ್ಲ. ನೀನ್ ಥರ ನಂಗೇನು ಕೇಳೋಕ್ಕೂ ಬರೋಕ್ಕಿಲ್ಲ, ಸುಮ್ಮನೆ ಏನಾರೇ ಮಾತಾಡ್ಬಿಟ್ಟನು ಅಂತ ನಾನೇನು ಕೇಳಕ್ಕೆ ಹೋಗ್ಲಿಲ್ಲ ಕಣವ. ಹೌದಾ, ಸರಿ ಅಕ್ಕ, ಕಾಫಿ ಮಾಡ್ಕೊಂಬಾ ನೀನು. ನಂಗೆ ತುಂಬ ತಲೆನೋವ್ತಿದೆ, ಬೇಜಾರು ಮಾಡ್ಕೋಬೇಡಕ್ಕ. ಅಯ್ಯೋ, ಅದಕ್ಕೆ ಯಾಕವ ಬೇಜಾರು, ಕೂತ್ಕೊಂಡಿರು, ಕಾಫಿ ಮಾಡ್ಕೊಬತ್ತೀನಿ. ಪಾಪ ನಮ್ಮ ಸಾವಿತ್ರಕ್ಕ. ಆದರೆ ಪ್ರೀತಿ ಯಾಕೆ ಬೇಜಾರು ಮಾಡ್ಕೊಂಡಿದ್ಲು? ಏನಾಯ್ತು? ಖಂಡಿತ ಅವಳು ಆ ವಿನಯ್ ಜೊತೆ ಮಾತಾಡಿರ್ತಾಳೆ, ಮನೇಲಿ ಹಿಂಗೆ ಆಗ್ತಿದೆ, ಸ್ವಲ್ಪ ದೂರ ಇರು ಅಂತ. ಖಂಡಿತ ಅನ್ನೋದಕ್ಕೆಲ್ಲ ಒಪ್ಪಿರಲ್ಲ, ಅದಕ್ಕೆ ಬೇಜಾರು ಮಾಡ್ಕೊಂಡಿರ್ತಾಳೆ. ಏನು ಅಂತ ನಾನು ಗೆಸ್ ಮಾಡೋಕ್ಕಾಗಲ್ಲ, ಅವಳು ಹೇಳಿದ್ರೇ ನಂಗೆ ಗೊತ್ತಾಗೋದು. ಕಾಫಿ ಕುಡಿದ್ಬಿಟ್ಟು ಆಮೇಲೆ ರೂಮ್ಗೆ ಹೋಗಿ ಮಾತಾಡ್ತೇನೆ. ಆ ಅಕ್ಕ, ನೀನು ಕಾಫಿ ಕುಡಿದ್ರೆ ಎಂಥ ತಲೆನೋವಿದ್ರು ಹೊಟ್ಟೋಗುತ್ತೆ ನೋಡು. ಅಯ್ಯಯ್ಯೋ, ಸಾಕು ಸಾಕು ಹೋಗ್ಲಿತ್ತು. ಅಕ್ಕ, ಪ್ರೀತಿ ಎದ್ಲಾ? ಕಾಫಿ ಗಿಫಿ ಕೇಳಿದ್ಲಾ? ಇಲ್ಲ, ಅವಳು ಇನ್ನೂ ಎದ್ದಿಲ್ವೇನೋ. ತಿಂಡಿ ಏನು ಮಾಡೋದು ಪ್ರೇಮ? ಏನು ಹೇಳ್ತಾರೆ ಅದು ಮಾಡೋಣ ಬಿಡಕ್ಕ. ಓ ಅಕ್ಕ, ನೀವಿಬ್ರು ಇಲ್ಲಿದ್ದೀರಾ? ಅಂಕನಮ್ಮ ಪ್ರೀತಿ, ಬಾ ಕಾಫಿ ಕುಡಿಯಕ್ಕ, ಕಾಫಿ ಮಾಡಿ ಇಟ್ಟಿದ್ದೀನಿ, ಫ್ಲಾಸ್ಕಲ್ಲಿ ಹಾಕಬತ್ತೀಯಾ?
ಹಾಕೊಂಡು ಕುಡ್ದೆ ಅಕ್ಕ, ಕುಡ್ದೆ. ಅಲ್ಲೆಲ್ಲ ಹುಡುಕ್ತೆ, ನೀವಿಬ್ರು ಯಾರು ಇರ್ಲಿಲ್ವಲ್ಲ, ಅದಕ್ಕೆ ಆಚೆ ಬಂದೆ. ಬಾ ಪ್ರೀತಿ, ಬಾ ಕುತ್ಕೋ. ಪ್ರೇಮಕ್ಕ, ತಲೆನೋವು ಅಂದಿದ್ರಂತೆ ನಿನ್ನೆ, ಕಡಿಮೆ ಆಯ್ತಾ? ಹ್ಞೂ ಪ್ರೀತಿ, ಕಡಿಮೆ ಆಯಿತು. ಮತ್ತೆ ಕಾಲೇಜ್ ಹೆಂಗಿತ್ತು? ನೆನ್ನೆ ಯಾಕೋ ಸಪ್ಕಿದ್ದೆ ಅಂತ ಸಾವಿತ್ರಕ್ಕ ಹೇಳ್ತಿತ್ತು, ಏನಾಯ್ತು ಪ್ರೀತಿ? ಏನು ಅಂತ ಹೇಳೋದಕ್ಕ, ನಂಗೆ ತುಂಬ ಬೇಜಾರಾಗೋಯ್ತು ನಿನ್ನೆ. ಸಾವಿತ್ರಕ್ಕನ ಹತ್ರನೇ ಹೇಳ್ಕೊಂಡು ಹತ್ಬಿಡೋಣ ಅಂದ್ಕೊಂಡೆ, ಆದರೆ ಯಾಕೆ ಪಾಪ ಸಾವಿತ್ರಕ್ಕ ತುಂಬ ಬೇಜಾರು ಮಾಡ್ಕೊಂಬಿಡ್ತಾರೆ, ಅದಕ್ಕೆ ಸುಮ್ಮನಾದೆ. ಯಾಕೆ ಪ್ರೀತಿ, ಏನಾಯಿತು? ವಿನಯ್ ಏನಾದರೂ ಅನ್ನ? ಏನು ಅಂತ ಹೇಳೋದಕ್ಕ, ಛೇ, ಇದೆಲ್ಲ ಯಾಕೆ ಬೇಕಿತ್ತು ನನಗೆ ಅನ್ನಿಸ್ತಿದೆ ಇವಾಗ. ತುಂಬ ಬೇಜಾರಾಗ್ತಿದೆ ಅಕ್ಕ, ನೈಟ್ ನಿದ್ದೆನೂ ಬಂದಿಲ್ಲ ನನಗೆ ಗೊತ್ತಾ. ಏನಾಯ್ತವ ಪ್ರೀತಿ, ಯಾಕೆ? ಅವ್ನ್ದೇನು ಜಾಸ್ತಿ ಆಯ್ತಾ ಹೇಳಿದ ಅವ್ನಿಗೆ ನಾಲ್ಕು ಬಿಡ್ತೀನಿ ಬಂದಿ ನಾನು. ಅಕ್ಕ ಸುಮ್ಮನಿರು ಸ್ವಲ್ಪ, ಬಿಟ್ಬಿಟ್ರೆ ಸರಿಯಾಗ್ಬಿಡ್ತಾ? ಅದಿನ್ನೂ ಜಾಸ್ತಿ ಆಗುತ್ತೆ. ಈ ಹುಡುಗರ ವಿಷಯದಲ್ಲಿ ನಿಂಗೆ ಗೊತ್ತಿಲ್ಲ, ನಾವು ಅವ್ರನ್ನ ಕೆಣಕ್ತಷ್ಟು ಅವ್ರು ರೊಚ್ಚಿಗೆ ಎದ್ಬಿಡ್ತಾರೆ, ಸುಮ್ಮನಿರು. ಹೌದಕ್ಕ, ಹಾಗೆ ಆಗಿದೆ ಈಗ ನನಗೆ. ನಾನು ಅವ್ನು ಕೇಳಿದೆ ಬೆಳಗ್ಗೆ, ನಿನ್ನೆ ಬೆಳಗ್ಗೆ ಬಸ್ ಕಾಲೇಜ್ಗೆ ಹೋಗುವಾಗಲೇ ಸಿಕ್ಕಿದ್ದ, ಆವಾಗಲೇ ಹೇಳಿದೆ ಈ ಥರ ಪ್ರಾಬ್ಲಮ್ ಆಗಿದೆ, ನನ್ನ ಫೋಟೋಸ್ ಎಲ್ಲ ಸಿಕ್ಕಿದೆ, ಪ್ರೇಮಕ್ಕನ ಹತ್ರ ಇದೆ, ಅವ್ರ ಮನೆಗೆ ತೋರಿಸಿದ್ರೆ ಮತ್ತೆ ಪ್ರಾಬ್ಲಮ್ ಆಗುತ್ತೆ, ನಾನು ಕಾಲೇಜ್ ಬಿಡಿಸ್ಬಿಡ್ತಾರೆ ಕಣೋ, ಬೇರೆ ಹುಡುಗನ ಕೊಟ್ಟು ಮದುವೆ ಮಾಡಿಬಿಡ್ತಾರೆ, ನಾನು ಅಂದ್ಕೊಂಡಿದ್ದೇನು ಮಾಡೋಕ್ಕಾಗಲ್ಲ, ನನ್ನ ಜೀವನನೇ ಹಾಳಾಗೋಗುತ್ತೆ, ಪ್ಲೀಸ್ ಅರ್ಥ ಮಾಡ್ಕೊ ವಿನಯ್, ಸ್ವಲ್ಪ ದಿನ ನಿನ್ನ ಪಾಡಿಗೆ ನೀನು ಓದ್ಕೊಂಡಿರು, ನನ್ನ ಪಾಡಿಗೆ ನಾನು ಓದ್ಕೊಂಡಿರ್ತೀನಿ, ಓದೆಲ್ಲ ಮುಗಿದ್ಮೇಲೆ ಒಂದು ಕೆಲಸ ತೊಗೊಂಡು ಇಬ್ಬರು ಆರಾಮಾಗಿ ಮದುವೆ ಆಗೋಣ ಅಂತ ಹೇಳಿದೆ ಅಕ್ಕ. ಅದರಲ್ಲಿ ಏನು ತಪ್ಪು? ನಾನು ಏನಾದರೂ ತಪ್ಪಾಗಿ ಮಾತಾಡಿದ್ದೀನಾ? ಇಲ್ಲ ಪ್ರೀತಿ, ಕರೆಕ್ಟಾಗೆ ಮಾತಾಡಿದ್ಯಾ. ಈಗ ಅದರಲ್ಲಿ ಏನು ತಪ್ಪಂತೆ ಅವನಿಗೆ? ಇಲ್ಲ ಅಕ್ಕ, ಅವ್ನು ಹೇಳಿದ್ರೆ ಅರ್ಥನೇ ಮಾಡ್ಕೋತಿಲ್ಲ. ನಂಗೆ ಅದೆಲ್ಲ ಗೊತ್ತಿಲ್ಲ, ಇಷ್ಟು ದಿನ ನೀನು ನನ್ನ ಜೊತೆ ಹೆಂಗೆ ಮಾತಾಡ್ತಿದ್ದೆ ಹಂಗೆ ಮಾತಾಡಬೇಕು, ಇಷ್ಟು ದಿನ ನನ್ನ ಜೊತೆ ಹೆಂಗಿದೆ ನೀನು ಹಂಗಿರ್ಬೇಕು, ನೀನು ನನ್ನ ಅವಾಯ್ಡ್ ಮಾಡೋಂಗಿಲ್ಲ, ನಾನು ಬಿಟ್ಟು ನೀನು ಎಲ್ಲೂ ಹೋಗಂಗಿಲ್ಲ, ನಿನಗೆ ನಮ್ಮ ಮೊದಲು ನಂಗೆ ಹೆಂಗೆ ಸಿಗ್ತಿದೆ ಹಂಗೆ ಸಿಗಬೇಕು, ಹಾಗೆ ಹೆಂಗೆ ಅಂತ ಬಾಯಿ ಬಂದಂಗೆ ಮಾತಾಡ್ದ. ನಾನು ಹಂಗೂ ಅವ್ನ ಕೈಲಿಂದ ತಪ್ಪಿಸ್ಕೊಂಡು ಕಾಲೇಜ್ಗೆ ಹೋದೆ. ಆಮೇಲೆ ಸರಿ ಅಷ್ಟೇ ಮುಗೀತು, ಅರ್ಥ ಮಾಡ್ಕೋತಾನೆ ಅಂತ ನಾನು ಅಂದ್ಕೊಂಡ್ರೆ ಕಾಲೇಜ್ ಬಿಡೋ ಟೈಮ್ಗೆ ಆಲ್ರೆಡಿ ಕಾಲೇಜ್ ಹತ್ರನೇ ಬಂದು ನಿಂತಿದ್ದಾನೆ. ಅವ್ನು ಕಾಲೇಜ್ಗೆ ಹೋಗಲ್ಲ ಅಕ್ಕ, ಕಾಲೇಜ್ ಸೇರ್ಕೊಂಡು ಇಷ್ಟು ದಿನ ಆಯಿತು, ಒಂದಿನ ನಾನು ಕಾಲೇಜ್ಗೆ ಹೋಗಿಲ್ಲ, ನನಗೂ ಈ ಥರ ಹಿಂಸೆ ಕೊಡ್ತಿದ್ದಾನೆ. ಸರಿ ಕಾಲೇಜ್ಗೆ ಹೋಗ್ತಿದ್ರೆ ಹಾಳಾಗೋಗ್ಲಿ, ಏನಾದರೂ ಮಾಡ್ಕೊಳ್ಳಿ ಅವನು, ಆದರೆ ನಾನು ಮಾತ್ರ ಓದಬೇಕು ಅನ್ನೋದೇ ನನ್ನ ಗುರಿ ಇದ್ದಿದ್ದು ಆವಾಗಲಿಂದನೂ. ಈಗ ನಾನು ಕಾಲೇಜ್ ಹತ್ರ ಇವತ್ತೇನಾಯ್ತು, ನಿನ್ನೆ ಏನಾಯಿತು ಗೊತ್ತಾ? ಕಾಲೇಜ್ ಮುಗಿಸ್ಕೊಂಡು ಸಂಜೆ ಹೋಗುವಾಗ ನನ್ನ ಫ್ರೆಂಡ್ ಒಬ್ಳಿದ್ದಾಳೆ ಮಿಂಚು ಅಂತ, ನನಗೆ ಹುಡುಗಿರಲ್ಲಿ ಅವಳೊಬ್ಳು ತುಂಬ ಕ್ಲೋಸ್ ಆಗಿದ್ದಾಳೆ. ಅವಳ ಫ್ರೆಂಡು ಕಾರ್ತಿಕ್ ಅಂತ ಹುಡುಗ, ಅವ್ನು ನಮ್ಮ ಕ್ಲಾಸೇನೆ, ಅವ್ನು ಫಸ್ಟ್ ಸ್ಟ್ಯಾಂಡರ್ಡಿಂದ ನನ್ನ ಥರನೇ ರ್ಯಾಂಕ್ ಸ್ಟೂಡೆಂಟ್ ಅಂತ. ಅದಕ್ಕೆ ಆ ಹುಡುಗನ ಪರಿಚಯ ಮಾಡ್ಕೊಡ್ತೀನಿ ನಿನಗೆ ಬಾ ಅಂತ ಕರೆದ್ಲು. ಅವ್ನು ನಮ್ಮ ಕ್ಲಾಸ್ ಯಾಕ, ಪರಿಚಯ ಮಾಡ್ಕೊಂಡು ಫ್ರೆಂಡ್ ಮಾಡ್ಕೊಳ್ಳೋದ್ರಲ್ಲಿ ಏನು ತಪ್ಪಿದೆ ಹೇಳಿ? ಅವ್ನು ಫಸ್ಟ್ ಟೈಮ್ ಪರಿಚಯ ಆಗಿದಲ್ವ ಅಂತ ಶೇಕ್ ಹ್ಯಾಂಡ್ ಕೊಟ್ಟೆ. ಶೇಕ್ ಹ್ಯಾಂಡ್ ಕೊಟ್ಬಿಟ್ಟು ಪರಿಚಯ ಮಾಡಿಕೊಂಡೆ. ಸ್ವಲ್ಪ ಹೊತ್ತು ಮಾತಾಡ್ತಿದ್ವಿ ಅಲ್ಲಿ ನಿಂತ್ಕೊಂಡು, ಸುಮ್ಮನೆ ಏನೋ ಕಾಮಿಡಿ ಮಾಡ್ತಿದ್ಲು ಮಿಂಚು, ನಗಾಡ್ಕೊಂಡು ಇಬ್ರು ಮೂರು ಜನನ ಮಾತಾಡ್ತಿದ್ವಿ. ಆಮೇಲೆ ಅವ್ರ ಪಾಡ್ಗವ್ರು ಹೊರಟೋದ್ರು. ನಾನು ಹೋಗೋಣ ಅಂತ ಬಂದರೆ ಅಷ್ಟರಲ್ಲಿ ನೀನು ಬಂದ್ಬಿಟ್ಟಾಕ.
ಹೆಂಗೆ ಹೇಳೋದು, ತುಂಬ ಬೇಜಾರಾಗ್ತಿದೆ ನನಗೆ. ಏನಾಯ್ತು? ಏನು ಹೇಳು ಪ್ರೀತಿ? ಅದೇ ಅಕ್ಕ, ಅವಾಗ ಬಂದ್ಬಿಟ್ಟು ನಿನ್ನನ್ನು ಅವಾಯ್ಡ್ ಮಾಡ್ತಿರೋದು ನಿಮ್ಮ ಮನೆಯವ್ರು ಹೇಳ್ತಾರೆ, ನಿಮ್ಮ ಮನೆಯವ್ರು ಹೇಳ್ತಾರೆ ಹಂಗೆ ಹಿಂಗೆ ಅಂತ ಏನೇನೋ ಬೆಳಗ್ಗೆ ಹೇಳ್ದಲ್ಲ, ಅದಕ್ಕೋಸ್ಕರ ಅಲ್ಲ, ನೀನು ಇವನ್ನ ಲವ್ ಮಾಡ್ತಿದ್ಯಾ, ಇವನ ಜೊತೆ ಸುತ್ತಕ್ಕೋಸ್ಕರ, ನಾ ಅವನ ಜೊತೆ ಸಂಬಂಧ ಮಾಡೋಕ್ಕೋಸ್ಕರ ನನ್ನ ಅವಾಯ್ಡ್ ಮಾಡ್ತಿದ್ಯಾ? ನೀನು ಬೇರೆ ಹುಡುಗಿರ್ ಥರ ಅಲ್ಲ, ಒಳ್ಳೆ ಹುಡುಗಿ ಅಂದ್ಕೊಂಡಿದ್ದೆ ಅಂದರೆ ನೀನು ಅಂತವಳೆ ಹಂಗೆ ಹಿಂಗೆ ಅಂತೆಲ್ಲ ಬಾಯಿಗೆ ಬಂದಂಗೆ ಬೈದ್ಬಿಟ್ಟ ಅಕ್ಕ. ನಂಗೆ ಎಷ್ಟು ಬೇಜಾರಾಯ್ತು ಗೊತ್ತಾ ಅಕ್ಕ? ಒಂದು ಹುಡುಗಿ ಜೊತೆ ಇಷ್ಟು ಕೆಟ್ಟದಾಗಿ ನಡ್ಕೋಬೋದ ಅವನು? ನನಗೆ ಎಷ್ಟು ಬೇಜಾರಾಯ್ತು ಗೊತ್ತಾ? ಅವ್ನು ಈ ಥರ ಅಂತ ನಾನು ಅನ್ಕೊಂಡೇ ಇರಲಿಲ್ಲ. ಅವ್ನು ತುಂಬ ಒಳ್ಳೆ ಹುಡುಗ, ಅವ್ನು ಓದಲ್ಲ ಅಷ್ಟೇ, ಅಷ್ಟು ಬಿಟ್ಟರೆ ಅವ್ನು ಚೆನ್ನಾಗಿದ್ದಾನೆ, ಒಳ್ಳೆ ಹುಡುಗ ಅಂತಾನೆ ಅನ್ಕೊಂಡಿದ್ದೆ. ಆದರೆ ಅವನು ಎಷ್ಟು ಕೆಟ್ಟದಾಗಿ ಬಿಹೇವ್ ಮಾಡಿಬಿಟ್ಟ ಗೊತ್ತಾ ಅಕ್ಕ ನನ್ನ ಜೊತೆ. ಏನೋ ಹಂಗೆಲ್ಲ ಮಾತಾಡದ್ನ, ಅವ್ನ ಬಾಯಿಗೆ ಮಣ್ಣು ಹಾಕ. ಹಂಗೆ ಪ್ರೀತಿ, ಹಂಗೇನೆ ಈ ಹುಡುಗರೆಲ್ಲ ಹಂಗೇನೆ ನೋಡು. ಅದಕ್ಕೆ ನಾನು ಹೇಳೋದು ಇಂಥವ್ರ ಸಾವಾಸ ಎಲ್ಲ ಮಾಡಬಾರ್ದು ಅಂತ. ಅವ್ನು ಓದೋ ಕಡೆ ಕಾನ್ಸಂಟ್ರೇಟ್ ಇಲ್ಲ ಅಂದರೆ ಅರ್ಥ ಮಾಡ್ಕೊ, ಅವ್ನ ಕಾನ್ಸಂಟ್ರೇಷನ್ ಬೇರೆ ಬೇರೆ ಕಡೆ ಇರುತ್ತೆ. ಅವ್ನ ಕ್ಯಾರೆಕ್ಟರ್ ಸರಿ ಇಲ್ಲ, ಅವ್ನು ನೋಡೋಕ್ಕೂ ಒಳ್ಳೆ ಹುಡುಗ ಅಂತ ನನ್ಗೆ ಅನ್ಸಲ್ಲ. ಆದರೆ ಪ್ರೀತಿ ಮಾಡೋರ್ಗೆ ಅದೆಲ್ಲ ಗೊತ್ತಾಗಲ್ಲ, ಬೇರೆಯವ್ರಿಗೆ ಮಾತ್ರ ಅದೆಲ್ಲ ಅರ್ಥ ಆಗೋದು. ಅದಕ್ಕೆ ನಾನು ನಿಂಗೆ ಹೇಳ್ತಿರೋದು, ಅವ್ನು ಸರಿ ಇಲ್ಲ, ಅವ್ನ ಸಾವಾಸನ ಬಿಟ್ಬಿಡು. ಏನು ಬಿಟ್ಬಿಡೋದಕ್ಕ? ಸ್ವಲ್ಪ ದಿನ ಅವಾಯ್ಡ್ ಮಾಡೋಕ್ಕೂ ಅವ್ನು ಬಿಡ್ತಾ ಇಲ್ಲ ಅಂಥದ್ರಲ್ಲಿ ಬಿಟ್ಬಿಡು ಅಂತ ನೀ ಹೇಳಿದ್ರೆ ನಾನು ಏನು ಮಾಡಲಿ? ಅವ್ನು ಬಿಡ್ಬೇಕಲ್ವಾ? ನಿನಗೂ ಅವನ ಮೇಲೆ ಪ್ರೀತಿ ಇದೆ ಅಂತ ನಂಗೆ ಗೊತ್ತು ಪ್ರೀತಿ, ಆದರೆ ಪ್ರೀತಿ ಅನ್ನೋದ್ರಲ್ಲಿ ಬೇಕಾಗಿರೋದು ನಂಬಿಕೆ. ಒಬ್ರನ್ನ ಒಬ್ರು ನಂಬಬೇಕು, ಅದನ್ನೇ ಪ್ರೀತಿ ಅನ್ನೋದು. ಆದರೆ ಅವ್ನಿಗೆ ನಿನ್ನ ಮೇಲೆ ನಂಬಿಕೆನೇ ಇಲ್ಲ. ಯಾವುದೋ ಒಂದು ಕ್ಲಾಸ್ಮೇಟ್ ಹುಡುಗನ ಜೊತೆ ಮಾತಾಡಿದ ತಕ್ಷಣ ಅವನಿಗೆ ನಿನ್ನ ಜೊತೆ ಸಂಬಂಧ ಕಲ್ಪಿಸಿದಾನೆ ಅಂದರೆ ಅವನ ಮನಸ್ಥಿತಿ ಎಷ್ಟು ಕೆಟ್ಟದಾಗಿದೆ ಅಂತ ಯೋಚನೆ ಮಾಡು. ಹೌದಕ್ಕ, ನನಗೂ ಅದೇ ಅನ್ನಿಸ್ತು. ಇಷ್ಟು ಸಣ್ಣ ವಿಷಯಕ್ಕೆ ಈ ಥರ ಎಲ್ಲ ಮಾತಾಡ್ಬಿಟ್ನಲ್ಲ, ಇವನ್ ಮನಸ್ಸಲ್ಲಿ ಏನೇನಿದೆ ಅಂತೆಲ್ಲ ಬೇಜಾರಾಗೋಯ್ತು ನಿನ್ನೆ. ನೋಡು, ಈಗ ನೀನು ಮಾಡ್ತಿರೋದೇ ಸರಿಯಾಗಿದೆ. ಇದೇ ಥರ ಅವನ್ನ ಅವಾಯ್ಡ್ ಮಾಡು. ಅವನ ಪಾಡ್ ಸ್ವಲ್ಪ ದಿನ ಸುತ್ತಾನೆ ಹಿಂದೆ, ಆಮೇಲೆ ಅವನ ಪಾಡ್ಕೊಂಡು ಸುಮ್ಮನೆ ಆಗ್ತಾನೆ. ಇದೆಲ್ಲ ಸರಿ ಹೋಗುತ್ತೆ ಅಂತ ನಂಗೇನೋ ಅನ್ನಿಸ್ತಾ ಇಲ್ಲ ಅಕ್ಕ. ಅವ್ನು ನಂಗೆ ತುಂಬ ಟಾರ್ಚರ್ ಮಾಡ್ತಿದ್ದಾನೆ. ನೀನು ಹೆದರ್ಕೋಬೇಡ ಪ್ರೀತಿ, ನಾನಿದ್ದೀನಿ, ತಲೆ ಕೆಡ್ಸ್ಕೋಬೇಡ. ಏನೋ ಗೊತ್ತಿಲ್ಲ ಅಕ್ಕ, ಯಾಕೋ ಏನೇನೋ ಭಯ ಆಗುತ್ತೆ ಒಂದೊಂದ್ಸತಿ ಅವ್ನು ಆಡೋದು ನೋಡಿದ್ರೆ. ಸರಿ ಅಕ್ಕ, ಆಯಿತು. ಸರಿ ಪ್ರೀತಿ, ನಡಿ, ನೀನು ಕಾಲೇಜಿಗೆ ರೆಡಿ ಆಗು ಅಕ್ಕ, ತಿಂಡಿ ಮಾಡಬೇಡ ಬಾ, ಇವಳು ಲೇಟಾಗಿ ಹೋಗುತ್ತೆ ಆಮೇಲೆ. ಹಾಂ ಸರಿ, ನಡಿಯವ. ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. ನನ್ನ ವೀಡಿಯೋಸ್ ಎಲ್ಲ ನೋಡ್ತಾ ಇದ್ದೀರಾ, ಸಪೋರ್ಟ್ ಮಾಡ್ತಾ ಇದ್ದೀರಾ, ತುಂಬ ತುಂಬ thanks. ದಯವಿಟ್ಟು ಇದೇ ಥರ ನೋಡಿ, ಸಪೋರ್ಟ್ ಮಾಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋಸ್ ನೋಡಿ. Thank you.